Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ಒಬ್ಬ ಪರಮಾತ್ಮ ತಂದೆ ಹೇಳುವುದನ್ನೇ ಕೇಳಬೇಕು. ಒಬ್ಬ ತಂದೆಯ ಮಾತನ್ನು ಕೇಳಿಸಿಕೊಂಡು ಪುನಃ ಅನ್ಯರಿಗೆ ನೀವು ತಂದೆ ಹೇಳುವಂತಹ ಮಾತನ್ನೇ ತಿಳಿಸಬೇಕು. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ಯಾವ ಮಾತಿನ ತಿಳುವಳಿಕೆಯನ್ನು ನೀಡಿದ್ದಾರೆ? ನೀವೀಗ ಅನ್ಯರಿಗೂ ಕೂಡ ಅದೇ ಮಾತನ್ನು ತಿಳಿಸಬೇಕು. ಉತ್ತರ: ಆತ್ಮರಾದ ನೀವೆಲ್ಲರೂ ಸೋದರ ಸೋದರರಾಗಿದ್ದೀರಾ ಅನ್ನುವ ಮಾತಿನ ತಿಳುವಳಿಕೆಯನ್ನು ಪರಮಾತ್ಮ ತಂದೆ ನಿಮಗೆ ನೀಡಿದ್ದಾರೆ. ನೀವೀಗ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಇದೇ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಏಕೆಂದರೆ ಇಡೀ ವಿಶ್ವದಲ್ಲಿರುವ ಆತ್ಮರ ಕಲ್ಯಾಣವನ್ನು ನೀವೀಗ ಮಾಡಬೇಕು. ನೀವೀಗ ಇದೇ ಸೇವೆಗೆ ನಿಮಿತ್ತರಾಗಿದ್ದೀರಾ. Omshanti. Omshanti ಅನ್ನುವ ಶಬ್ದವನ್ನು ಹೆಚ್ಚಾಗಿ ಏಕೆ ಹೇಳಲಾಗುತ್ತದೆ? Omshanti ಎಂದು ಹೇಳುವುದು ಅಂದರೆ ಸ್ವಯಂನ ಪರಿಚಯವನ್ನು ನೀಡುವುದಾಗಿದೆ. ಆತ್ಮ ಆತ್ಮದ ಪರಿಚಯವನ್ನು ನೀಡುತ್ತದೆ. ಆತ್ಮ ಶರೀರದ ಮೂಲಕ ಮಾತನಾಡುತ್ತದೆ. ಆತ್ಮ ಇಲ್ಲದೆ ಶರೀರ ಏನೂ ಮಾಡಲು ಸಾಧ್ಯ ಇಲ್ಲ. ಅಂದ ಮೇಲೆ ಆತ್ಮ ಸ್ವಯಂನ ಪರಿಚಯವನ್ನು ನೀಡುತ್ತದೆ. ನಾನು ಆತ್ಮ ಆಗಿದ್ದೇನೆ, ಆತ್ಮನಾದ ನಾನು ಪರಂಪಿತಾ ಪರಮಾತ್ಮ ತಂದೆಗೆ ಸಂತಾನ ಆಗಿದ್ದೇನೆ. ಜಗತ್ತಿನ ಜನ ಆತ್ಮನಾದ ನಾನೇ ಪರಮಾತ್ಮ ಆಗಿದ್ದೇನೆ ಎಂದು ಹೇಳುತ್ತಾರೆ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ. ಇಲ್ಲಿ ಮಕ್ಕಳಿಗೆ ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸಲಾಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಮಕ್ಕಳೇ ಮಕ್ಕಳೇ ಎಂದು ಕರೆಯುತ್ತಾರೆ. ಆತ್ಮಿಕ ತಂದೆ ತಿಳಿಸುತ್ತಾರೆ, ಹೇ ಆತ್ಮಿಕ ಮಕ್ಕಳೇ, ಈ ಕರ್ಮೇಂದ್ರಿಯದ ಮೂಲಕ ನೀವು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತೀರಾ. ಮೊಟ್ಟ ಮೊದಲು ಜ್ಞಾನ, ನಂತರ ಭಕ್ತಿ ಅನ್ನುವ ಮಾತನ್ನು ತಂದೆ ತಿಳಿಸುತ್ತಾರೆ. ಎಂದೂ ಕೂಡ ಮೊದಲು ಭಕ್ತಿ ನಂತರ ಜ್ಞಾನ ಎಂದು ಹೇಳಲು ಸಾಧ್ಯ ಇಲ್ಲ. ಮೊದಲು ಜ್ಞಾನ ಅಂದರೆ ಹಗಲು, ಭಕ್ತಿ ಅಂದರೆ ರಾತ್ರಿಯ ಸಮಯ ಆಗಿದೆ. ಅಂದ ಮೇಲೆ ಹಗಲು ಲೇಟಾಗಿ ಬರಲು ಸಾಧ್ಯ ಇಲ್ಲ. ಮೊದಲು ದಿನ ಬರುತ್ತದೆ, ನಂತರ ರಾತ್ರಿ. ಅಂದರೆ ಮೊದಲು ಜ್ಞಾನ, ನಂತರ ಭಕ್ತಿ. ಯಾವಾಗ ಭಕ್ತಿಯ ಬಗ್ಗೆ ವೈರಾಗ್ಯ ಬರುತ್ತದೆಯೋ ಆಗ ನೀವು ಜ್ಞಾನವನ್ನು ಪಡೆದುಕೊಳ್ಳುತ್ತೀರಾ. ಈ ಎಲ್ಲಾ ಜ್ಞಾನದ ಮಾತು ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಜ್ಞಾನ ಮತ್ತು ವಿಜ್ಞಾನ ಅನ್ನುವ ಶಬ್ದ ಇದೆ. ಈ ಜ್ಞಾನದ ಶಿಕ್ಷಣವನ್ನು ನೀವೀಗ ಕಲಿಯುತ್ತಿದ್ದೀರಾ. ನಂತರ ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ನಿಮಗೆ ಜ್ಞಾನದ ಪದವಿ ಸಿಗುತ್ತದೆ. ಪರಮಾತ್ಮ ತಂದೆ ಈಗ ನಿಮಗೆ ಜ್ಞಾನವನ್ನು ನೀಡುತ್ತಿದ್ದಾರೆ. ಈ ಜ್ಞಾನದ ಪದವಿ ಪುನಃ ನಿಮಗೆ ಸತ್ಯುಗದಲ್ಲಿ ಪ್ರಾಪ್ತಿಯಾಗುತ್ತದೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ಈಗ ನಿಮಗೆ ಜ್ಞಾನವನ್ನು ನೀಡುತ್ತಿದ್ದಾರೆ. ನಿಮಗೆ ಗೊತ್ತಿದೆ, ಈ ಜ್ಞಾನವನ್ನೂ ದಾಟಿ ವಿಜ್ಞಾನ ಅಂದರೆ ನಮ್ಮ ಮನೆಯಾದ ಶಾಂತಿಧಾಮಕ್ಕೆ ನಾವೀಗ ಹೋಗುತ್ತೇವೆ.
ನೆನಪಿನ ಮೂಲಕ ಶಾಂತಿಧಾಮಕ್ಕೆ ಹೋಗುವುದಕ್ಕೆ ವಿಜ್ಞಾನ ಎಂದು ಕರೆಯಲಾಗುತ್ತದೆ. ಜ್ಞಾನದಿಂದ ದೂರಾಗಿ ನಾವು ಶಾಂತಿಧಾಮಕ್ಕೆ ಹೋಗುತ್ತೇವೆ. ಅಂದ ಮೇಲೆ ಈ ಸಂಪೂರ್ಣ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಪರಮಾತ್ಮ ತಂದೆ ಜ್ಞಾನವನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ಯಾವ ಸ್ಥಾನಕ್ಕೋಸ್ಕರ ಜ್ಞಾನವನ್ನು ನೀಡುತ್ತಾರೆ? ಭವಿಷ್ಯದ ಹೊಸ ಜಗತ್ತಿಗೆ ಹೋಗುವುದಕ್ಕೋಸ್ಕರ ತಂದೆ ಜ್ಞಾನವನ್ನು ನೀಡುತ್ತಾರೆ. ನಾವೀಗ ಹೊಸ ಜಗತ್ತಿಗೆ ಹೋಗುತ್ತೇವೆ. ಅಂದ ಮೇಲೆ ಹೊಸ ಜಗತ್ತಿಗೆ ಹೋಗುವುದಕ್ಕಿಂತ ಮೊದಲು ಅವಶ್ಯವಾಗಿ ನಾವು ನಮ್ಮ ಮನೆಗೆ ಹೋಗುತ್ತೇವೆ. ಮುಕ್ತಿಧಾಮಕ್ಕೆ ನಾವೀಗ ಹೋಗಬೇಕು. ಆ ಮುಕ್ತಿಧಾಮದಲ್ಲಿ ಆತ್ಮರಾದ ನಾವು ನಿವಾಸವನ್ನು ಮಾಡುತ್ತೇವೆ. ಅಂದ ಮೇಲೆ ಅವಶ್ಯವಾಗಿ ನಾವು ಮುಕ್ತಿಧಾಮಕ್ಕೆ ಹೋಗುತ್ತೇವೆ. ಈ ಹೊಸ ಹೊಸ ಜ್ಞಾನದ ಮಾತನ್ನು ನೀವೀಗ ಕೇಳುತ್ತೀರಾ. ಬೇರೆ ಯಾರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಆತ್ಮರಾದ ನಾವು ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳಾಗಿದ್ದೇವೆ ಅನ್ನುವುದು ನಿಮಗೆ ಗೊತ್ತಿದೆ. ಆತ್ಮಿಕ ಮಕ್ಕಳಿಗೆ ಅವಶ್ಯವಾಗಿ ಆತ್ಮಿಕ ತಂದೆ ಬೇಕೇ ಬೇಕು. ಆತ್ಮಿಕ ಮಕ್ಕಳಿಗೆ ಅವಶ್ಯವಾಗಿ ಆತ್ಮಿಕ ತಂದೆ ಇದ್ದಾರೆ. ಇಲ್ಲಿ ಆತ್ಮಿಕ ತಂದೆ ಮತ್ತು ಆತ್ಮಿಕ ಮಕ್ಕಳು ಇದ್ದೀರಾ. ಆತ್ಮಿಕ ಮಕ್ಕಳಿಗೆ ಒಬ್ಬ ಆತ್ಮಿಕ ತಂದೆ ಇದ್ದಾರೆ. ಆ ಆತ್ಮಿಕ ತಂದೆ ಬಂದು ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಹೇಗೆ ಬರುತ್ತಾರೆ ಅನ್ನುವ ಮಾತನ್ನು ಮಕ್ಕಳಿಗೆ ತಿಳಿಸಲಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಪ್ರಕೃತಿಯನ್ನು ಧಾರಣೆ ಮಾಡಿಕೊಳ್ಳಬೇಕಾಗುತ್ತದೆ. ನೀವೀಗ ಪರಮಾತ್ಮ ತಂದೆಯ ಮೂಲಕವೇ ಜ್ಞಾನವನ್ನು ಕೇಳಬೇಕು. ಒಬ್ಬ ತಂದೆ ಹೇಳುವುದನ್ನೇ ನೀವೀಗ ಕೇಳಬೇಕು. ಒಬ್ಬ ತಂದೆಯ ಮಾತನ್ನು ಬಿಟ್ಟು ಬೇರೆ ಯಾರ ಮಾತನ್ನು ನೀವೀಗ ಕೇಳಬಾರದು. ಮಕ್ಕಳಾದ ನೀವು ತಂದೆಯ ಮೂಲಕ ಜ್ಞಾನದ ಮಾತನ್ನು ಕೇಳಿಸಿಕೊಂಡು ಪುನಃ ನಿಮ್ಮ ಸೋದರರಿಗೆ ಈ ಜ್ಞಾನವನ್ನು ತಿಳಿಸುತ್ತೀರಾ. ನೀವೀಗ ಸ್ವಲ್ಪವಾದರೂ ಜ್ಞಾನವನ್ನು ಅನ್ಯರಿಗೆ ಅವಶ್ಯವಾಗಿ ತಿಳಿಸಬೇಕು. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ತಂದೆಯಾದ ನನ್ನನ್ನು ನೆನಪು ಮಾಡಿ. ಏಕೆಂದರೆ ಒಬ್ಬ ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ತಂದೆಯ ನೆನಪು ಬಂದ ತಕ್ಷಣ ಬುದ್ಧಿ ಪರಮಧಾಮದ ಜೊತೆಗೆ ಜೋಡಣೆ ಆಗುತ್ತದೆ. ಮಕ್ಕಳಾದ ನೀವು ತಂದೆ ಜ್ಞಾನವನ್ನು ತಿಳಿಸಿದ ನಂತರ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತೀರಾ. ಏಕೆಂದರೆ ಮೊದಲು ನೀವೆಲ್ಲರೂ ಬುದ್ಧಿಹೀನರಾಗಿದ್ದೀರಿ. ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಬುದ್ಧಿಹೀನರಾಗಿದ್ದೀರಿ. ಬುದ್ಧಿಹೀನರಾಗಿರುವ ಕಾರಣ ರಾವಣನ ಬಂಧನದಲ್ಲಿ ನೀವೆಲ್ಲರೂ ಸಿಕ್ಕಿ ಹಾಕಿಕೊಂಡಿದ್ದೀರಿ. ರಾವಣನ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡು ನೀವು ಎಂತಹ ಕರ್ಮವನ್ನು ಮಾಡುತ್ತೀರಾ? ರಾವಣನ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡು ನೀವು ಎಷ್ಟೊಂದು ಚೀಚಿ ಕೊಳಕಾಗಿ ಬಿಡುತ್ತೀರಾ. ಶಾರಾಬನ್ನು ಕುಡಿಯುವುದರಿಂದ ಅಥವಾ ಡ್ರಿಂಕ್ಸ್ ಅನ್ನು ಮಾಡುವುದರಿಂದ ವ್ಯಕ್ತಿ ಏನಾಗಿ ಬಿಡುತ್ತಾನೆ? ಡ್ರಿಂಕ್ಸ್ ಅಥವಾ ಶಾರಾಬ್ ಅನ್ನುವಂಥದ್ದು ಇನ್ನೂ ಜಾಸ್ತಿ ಕೊಳಕನ್ನು ಹರಡುತ್ತದೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಬೇಹದ್ದಿನ ತಂದೆಯ ಮೂಲಕ ನಾವೀಗ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಅನ್ನುವ ಜ್ಞಾನ ಮಕ್ಕಳ ಬುದ್ಧಿಯಲ್ಲಿ ಇದೆ. ಪ್ರತಿ ಕಲ್ಪದಲ್ಲೂ ನೀವೇ ಆಸ್ತಿಯನ್ನು ಪಡೆದುಕೊಳ್ಳುತ್ತಾ ಬಂದಿದ್ದೀರಾ. ಆದ್ದರಿಂದ ನೀವೀಗ ಅವಶ್ಯವಾಗಿ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಶ್ರೀಕೃಷ್ಣನ ದೈವಿ ಗುಣದ ಬಗ್ಗೆ ಎಷ್ಟೊಂದು ಮಹಿಮೆ ಇದೆ. ಶ್ರೀಕೃಷ್ಣ ವೈಕುಂಠಕ್ಕೆ ಮಾಲೀಕ ಆಗಿದ್ದರು. ಶ್ರೀಕೃಷ್ಣ ವೈಕುಂಠಕ್ಕೆ ಮಾಲೀಕ ಆಗಿರುವ ಕಾರಣ ಕೃಷ್ಣ ಎಷ್ಟೊಂದು ಮಧುರ ಆಗಿದ್ದಾರೆ.
ಶ್ರೀಕೃಷ್ಣನ ವಂಶ ಎಂದು ಹೇಳುವುದಿಲ್ಲ, ವಿಷ್ಣುವಿನ ವಂಶ ಅಥವಾ ಲಕ್ಷ್ಮೀನಾರಾಯಣರ ವಂಶ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಶಿವತಂದೆ ಸತ್ಯುಗದ ರಾಜ್ಯದ ವಂಶವನ್ನು ಸ್ಥಾಪನೆ ಮಾಡುತ್ತಾರೆ. ಅಂದರೆ ಪರಮಾತ್ಮ ಶಿವತಂದೆ ಸತ್ಯುಗದ ಮನೆತನವನ್ನು ಸ್ಥಾಪನೆ ಮಾಡುತ್ತಾರೆ. ಬಲೆ ನಿಮ್ಮ ಬಳಿ ಚಿತ್ರ ಇರದೇ ಇರಬಹುದು, ಚಿತ್ರ ಇರದೇ ಇದ್ದರೂ ಕೂಡ ನೀವು ಜ್ಞಾನವನ್ನು ತಿಳಿಸಬಹುದು. ಅನೇಕ ಮಂದಿರವನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಯಾರಲ್ಲಿ ಜ್ಞಾನ ಇದೆಯೋ ಅವರು ಅನ್ಯರ ಕಲ್ಯಾಣವನ್ನು ಮಾಡಲು ಅಥವಾ ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳಲು ಸೇವೆಗೋಸ್ಕರ ಓಡುತ್ತಿರುತ್ತಾರೆ. ನೀವೀಗ ಸ್ವಯಂ ಅನ್ನು ನೋಡಿಕೊಳ್ಳಬೇಕು, ನಾನು ಎಷ್ಟು ಜನರಿಗೆ ಜ್ಞಾನವನ್ನು ತಿಳಿಸಿದೆ ಎಂದು. ಕೆಲವರಿಗೆ ತಕ್ಷಣ ಜ್ಞಾನದ ಬಾಣ ನಾಟುತ್ತದೆ. ಭೀಷ್ಮ ಪಿತಾಮಹ ಮುಂತಾದವರು ಹೇಳುತ್ತಾರೆ, ಕುಮಾರಿಯರು ನಮಗೆ ಜ್ಞಾನವನ್ನು ಹೊಡೆದರು ಎಂದು. ನೀವೆಲ್ಲರೂ ಕೂಡ ಪವಿತ್ರ ಕುಮಾರ ಕುಮಾರಿಯರಾಗಿದ್ದೀರಾ, ಅಂದರೆ ನೀವೆಲ್ಲರೂ ಪವಿತ್ರ ಮಕ್ಕಳಾಗಿದ್ದೀರಾ. ಈಗ ನೀವೆಲ್ಲರೂ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಆದ್ದರಿಂದ ನೀವು ಹೇಳುತ್ತೀರಾ, ನಾವು ಬ್ರಹ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಬ್ರಹ್ಮ ತಂದೆಗೆ ಮಕ್ಕಳಾದ ನಾವೆಲ್ಲರೂ ಕುಮಾರ ಕುಮಾರಿಯರು, ಅಂದರೆ ಸೋದರ ಸೋದರಿಯರಾಗಿದ್ದೇವೆ. ಇಲ್ಲಿ ನಮ್ಮ ಮಧ್ಯದಲ್ಲಿ ಪವಿತ್ರ ಸಂಬಂಧ ಇದೆ. ನಾವೆಲ್ಲರೂ ಸೋದರ ಸೋದರಿಯರಾದಾಗ ನಮ್ಮ ಮಧ್ಯದಲ್ಲಿ ಪವಿತ್ರ ಸಂಬಂಧ ಇರುತ್ತದೆ. ಅದರಲ್ಲೂ ಕೂಡ ನಾವೆಲ್ಲರೂ ದತ್ತು ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆ ನಮ್ಮನ್ನು ದತ್ತು ತೆಗೆದುಕೊಂಡಿದ್ದಾರೆ. ಶಿವ ತಂದೆ ಪ್ರಜಾಪಿತ ಬ್ರಹ್ಮನ ಮೂಲಕ ನಮ್ಮನ್ನು ದತ್ತು ತೆಗೆದುಕೊಂಡಿದ್ದಾರೆ. ವಾಸ್ತವದಲ್ಲಿ ದತ್ತು ಅನ್ನುವ ಶಬ್ದವನ್ನು ಹೇಳುವುದಿಲ್ಲ. ನಾವು ಸದಾಕಾಲಕ್ಕೂ ಶಿವತಂದೆಗೆ ಮಕ್ಕಳಾಗಿದ್ದೇವೆ. ನಾವೆಲ್ಲರೂ ಶಿವತಂದೆ ಬನ್ನಿ, Shivbaba ಬನ್ನಿ ಎಂದು ಕರೆಯುತ್ತಿರುತ್ತೇವೆ. ಆದರೆ ನಮಗೆ ಯಾವ ಜ್ಞಾನದ ಮಾತು ತಂದೆಯನ್ನು ಕರೆಯುವಾಗ ಗೊತ್ತಿರುವುದಿಲ್ಲ. ಎಲ್ಲಾ ಆತ್ಮರು ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಅಂದ ಮೇಲೆ ಶಿವತಂದೆ ಅವಶ್ಯವಾಗಿ ಬ್ರಹ್ಮನ ತನುವಿನ ಮೂಲಕ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಶಿವತಂದೆ ಪಾತ್ರವನ್ನು ಅಭಿನಯ ಮಾಡದೇ ಇದ್ದರೆ ಶಿವತಂದೆ ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರದೇ ಇದ್ದಂತೆ ಆಗಿಬಿಡುತ್ತದೆ. ಶಿವತಂದೆಗೆ ಬೆಲೆಯೇ ಇರುವುದಿಲ್ಲ. ಬೆಲೆ ಯಾವಾಗ ಇರುತ್ತದೆ ಅಂದರೆ ಇಡೀ ಜಗತ್ತಿನ ಆತ್ಮರಿಗೆ ಸದ್ಗತಿಯನ್ನು ನೀಡಿದಾಗ ತಂದೆಗೆ ಬೆಲೆ ಇರುತ್ತದೆ. ಇಡೀ ಜಗತ್ತಿನ ಆತ್ಮರಿಗೆ ಸದ್ಗತಿಯನ್ನು ನೀಡುವ ಕಾರಣ ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆಯ ಮಹಿಮೆಯನ್ನು ಗಾಯನ ಮಾಡಲಾಗುತ್ತದೆ. ಸದ್ಗತಿ ಎಲ್ಲರಿಗೂ ಪ್ರಾಪ್ತಿಯಾಗುತ್ತದೆ. ಸದ್ಗತಿ ಪ್ರಾಪ್ತಿಯಾದ ನಂತರ ಒಬ್ಬ ತಂದೆಯನ್ನು ನೆನಪು ಮಾಡುವ ಅವಶ್ಯಕತೆ ಇಲ್ಲ. ಕೇವಲ ಪರಮಾತ್ಮ ತಂದೆ ಎಂದು ಹೇಳುತ್ತಾರೆ. ಆದರೆ ಟೀಚರನ್ನು ಮಾಯ ಮಾಡಿ ಬಿಡುತ್ತಾರೆ. ಬಾಯಿ ಮಾತಿಗೆ ಎಲ್ಲರೂ ಪರಂಪಿತಾ ಪರಮಾತ್ಮ ಎಲ್ಲರನ್ನೂ ಪಾವನ ಮಾಡುವಂತವರಾಗಿದ್ದಾರೆ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ಸದ್ಗತಿಯನ್ನು ನೀಡುವಂತವರಾಗಿದ್ದಾರೆ ಎಂದು ಹೇಳುವುದಿಲ್ಲ. ಬಲೆ ಸರ್ವರ ಸದ್ಗತಿದಾತ ಎಂದು ಗಾಯನವನ್ನು ಮಾಡುತ್ತಾರೆ. ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ ಎಂದು ಗಾಯನವನ್ನು ಮಾಡುತ್ತಾರೆ. ಆದರೆ ಅರ್ಥ ಗೊತ್ತಿಲ್ಲದೆ ಸುಮ್ಮನೆ ಗಾಯನವನ್ನು ಮಾಡುತ್ತಾರೆ. ನೀವೀಗ ಏನೆಲ್ಲವನ್ನು ಹೇಳುತ್ತೀರೋ ಅರ್ಥ ಸಹಿತವಾಗಿ ಹೇಳುತ್ತೀರಾ. ನಿಮಗೆ ಗೊತ್ತಿದೆ, ಭಕ್ತಿ ಅನ್ನುವ ರಾತ್ರಿಯೇ ಬೇರೆ ಆಗಿದೆ, ಜ್ಞಾನ ಅನ್ನುವ ಹಗಲೇ ಬೇರೆ ಆಗಿದೆ.
ಹಗಲಿನ ಸಮಯ ಕೂಡ ಇರುತ್ತದೆ ತಾನೆ, ಭಕ್ತಿಯ ಸಮಯ ಕೂಡ ನಡೆಯುತ್ತದೆ. ಇದು ಬೇಹದ್ದಿನ ಮಾತಾಗಿದೆ. ಈಗ ಮಕ್ಕಳಿಗೆ ಬೇಹದ್ದಿನ ಜ್ಞಾನ ಪ್ರಾಪ್ತಿಯಾಗಿದೆ. ಅರ್ಧ ಕಲ್ಪ ಹಗಲಿರುತ್ತದೆ, ಅರ್ಧ ಕಲ್ಪ ರಾತ್ರಿ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ರಾತ್ರಿಯನ್ನು ಹಗಲನ್ನಾಗಿ ಮಾಡಲು ನಾನು ಬರುತ್ತೇನೆ. ನಿಮಗೆ ಗೊತ್ತಿದೆ, ಅರ್ಧ ಕಲ್ಪ ರಾವಣನ ರಾಜ್ಯ ಇರುತ್ತದೆ. ಈ ರಾವಣ ರಾಜ್ಯದಲ್ಲಿ ಅನೇಕ ಪ್ರಕಾರದ ದುಃಖ ಇದೆ. ಪುನಃ ಪರಮಾತ್ಮ ತಂದೆ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಆ ಹೊಸ ಜಗತ್ತಿನಲ್ಲಿ ನಿಮಗೆ ಅಪಾರ ಸುಖ ಪ್ರಾಪ್ತಿಯಾಗುತ್ತದೆ. ಇದು ಸುಖ ಮತ್ತು ದುಃಖದ ಆಟ ಆಗಿದೆ. ಈ ಆಟಕ್ಕೆ ಸುಖ ದುಃಖದ ಆಟ ಎಂದು ಕರೆಯಲಾಗುತ್ತದೆ. ನೀವೀಗ ರಾವಣನ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಪುನಃ ನಂತರ ರಾಮರಾಜ್ಯ ಬರುತ್ತದೆ. ಅರ್ಧ ಕಲ್ಪದ ನಂತರ ಪುನಃ ರಾವಣ ರಾಮರಾಜ್ಯದ ಮೇಲೆ ವಿಜಯವನ್ನು ಪಡೆದುಕೊಂಡು ತನ್ನ ರಾಜ್ಯವನ್ನು ನಡೆಸುತ್ತಾನೆ. ಈಗ ನೀವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಪ್ರತಿಯೊಂದು ಶಬ್ದವನ್ನು ಕೂಡ ನೀವೀಗ ಅರ್ಥ ಸಹಿತವಾಗಿ ಹೇಳುತ್ತೀರಾ. ನಿಮ್ಮ ಭಾಷೆ ಈಶ್ವರಿಯ ಭಾಷೆಯಾಗಿದೆ. ಈ ಭಾಷೆಯನ್ನು ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಈಶ್ವರ ಹೇಗೆ ಮಾತನಾಡುತ್ತಾರೆ ನೋಡಿ, ನಿಮಗೆ ಗೊತ್ತಿದೆ ಇದು ಪರಮಾತ್ಮ ತಂದೆಯ ಭಾಷೆಯಾಗಿದೆ ಎಂದು. ಏಕೆಂದರೆ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಗಾಯನ ಕೂಡ ಇದೆ. ಜ್ಞಾನದ ಸಾಗರ ಒಬ್ಬ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ನಾಲೆಜ್ಫುಲ್ ಆಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಯಾರಿಗಾದರೂ ಜ್ಞಾನವನ್ನು ನೀಡುತ್ತಾರೆ. ಈಗ ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆ ಹೇಗೆ ಜ್ಞಾನವನ್ನು ನೀಡುತ್ತಾರೆ ಎಂದು. ಈಗ ಪರಮಾತ್ಮ ತಂದೆ ನಿಮಗೆ ತಮ್ಮ ಪರಿಚಯವನ್ನು ನೀಡುತ್ತಿದ್ದಾರೆ ಮತ್ತು ಸೃಷ್ಟಿ ಚಕ್ರದ ಜ್ಞಾನವನ್ನು ನೀಡುತ್ತಿದ್ದಾರೆ. ಈ ಜ್ಞಾನವನ್ನು ಪಡೆದುಕೊಳ್ಳುವುದರಿಂದ ನೀವು ಚಕ್ರವರ್ತಿ ರಾಜ ಆಗುತ್ತೀರಾ. ಸ್ವದರ್ಶನ ಚಕ್ರದ ಬಗ್ಗೆ ಗಾಯನ ಇದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ನಮ್ಮ ಪಾಪನಾಶ ಆಗುತ್ತದೆ. ಇದು ಅಹಿಂಸಕ ಚಕ್ರ ಆಗಿದೆ. ಈ ನೆನಪಿನ ಚಕ್ರ ಅಹಿಂಸಕ ಚಕ್ರ ಆಗಿದೆ. ಲೌಕಿಕ ಜಗತ್ತಿನಲ್ಲಿ ವಿಷ್ಣುವಿನ ಕೈಯಲ್ಲಿ ತೋರಿಸುವಂತಹ ಚಕ್ರ ಹಿಂಸಕ ಚಕ್ರ ಆಗಿದೆ. ತಲೆಯನ್ನು ಕಟ್ ಮಾಡುವಂತಹ ಚಕ್ರ ಆಗಿದೆ. ಅಜ್ಞಾನಿ ಮನುಷ್ಯರು ಒಬ್ಬರು ಇನ್ನೊಬ್ಬರ ತಲೆಯನ್ನು ಕಟ್ ಮಾಡುತ್ತಿರುತ್ತಾರೆ. ನೀವು ಈ ಸ್ವದರ್ಶನ ಚಕ್ರದ ಬಗ್ಗೆ ಅರ್ಥ ಮಾಡಿಕೊಂಡರೆ ನೀವು ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೀರಾ. ಕಾಮ ಮಹಾಶತ್ರು ಆಗಿದೆ. ಕಾಮ ಅನ್ನುವ ಮಹಾಶತ್ರುವಿನ ಮೂಲಕ ಆದಿ ಮಧ್ಯ ಅಂತ್ಯದವರೆಗೂ ದುಃಖ ಪ್ರಾಪ್ತಿಯಾಗುತ್ತದೆ. ಅದು ದುಃಖದ ಚಕ್ರ ಆಗಿದೆ. ಈಗ ಪರಮಾತ್ಮ ತಂದೆ ಜ್ಞಾನದ ಚಕ್ರದ ಬಗ್ಗೆ ನಮಗೆ ತಿಳಿಸುತ್ತಾರೆ. ಈ ಚಕ್ರ ಜ್ಞಾನದ ಚಕ್ರ ಆಗಿದೆ. ಪರಮಾತ್ಮ ತಂದೆ ಜ್ಞಾನದ ಚಕ್ರದ ಬಗ್ಗೆ ನಮಗೆ ತಿಳಿಸುತ್ತಾರೆ. ಜ್ಞಾನದ ಚಕ್ರದ ಬಗ್ಗೆ ತಿಳಿಸಿ ನಮ್ಮನ್ನು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡುತ್ತಾರೆ. ಶಾಸ್ತ್ರದಲ್ಲಿ ಎಷ್ಟೊಂದು ಕಥೆಯನ್ನು ನಿರ್ಮಾಣ ಮಾಡಿದ್ದಾರೆ. ಈಗ ನೀವು ಎಲ್ಲಾ ಮಾತನ್ನು ಮರೆಯಬೇಕು. ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಏಕೆಂದರೆ ಪರಮಾತ್ಮ ತಂದೆಯ ಮೂಲಕ ನೀವು ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಇದು ಎಷ್ಟು ಸಹಜ ಮಾತಾಗಿದೆ. ಬೇಹದ್ದಿನ ತಂದೆ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ.
ಅಂದ ಮೇಲೆ ಆಸ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಇದು ಮನ್ಮನಾಭವ ಮತ್ತು ಮಧ್ಯಾಜೀಭವದ ಮಂತ್ರ ಆಗಿದೆ. ತಂದೆ ಮತ್ತು ಆಸ್ತಿಯನ್ನು ನೀವು ನೆನಪು ಮಾಡುತ್ತೀರಾ. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿದಾಗ ಮಕ್ಕಳಿಗೆ ಖುಷಿಯ ನಶೆ ಏರಿರಬೇಕು. ನಾವೀಗ ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ನಾವೇ ಸ್ವರ್ಗಕ್ಕೆ ಮಾಲೀಕರಾಗಿದ್ದೆವು. ಈಗ ಪುನಃ ಅವಶ್ಯವಾಗಿ ನಾವು ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ. ನಂತರ ನಾವೇ ನರಕದ ನಿವಾಸಿಗಳಾಗಿದ್ದೇವೆ. ಸತೋ ಪ್ರಧಾನ ಆತ್ಮರು ನಾವು ಆಗಿದ್ದೆವು. ಈಗ ಪುನಃ ತಮೋ ಪ್ರಧಾನ ಆಗಿದ್ದೇವೆ. ಭಕ್ತಿ ಮಾರ್ಗದಲ್ಲಿ ನಾವೇ ಭಕ್ತಿಯನ್ನು ಮಾಡುತ್ತಾ ಬರುತ್ತೇವೆ. ಈ ನಾಟಕದಲ್ಲಿ ಆಲ್ರೌಂಡ್ ಪಾತ್ರವನ್ನು ನಾವು ಅಭಿನಯ ಮಾಡುತ್ತೇವೆ. ಆಲ್ರೌಂಡ್ ಚಕ್ರದಲ್ಲಿ ನಾವು ಬರುತ್ತೇವೆ. ಭಾರತದ ನಿವಾಸಿಗಳಾದ ನಾವೇ ಸೂರ್ಯವಂಶಿಗಳಾಗಿದ್ದೆವು. ನಂತರ ನಾವೇ ಚಂದ್ರವಂಶಿಯಾಗುತ್ತೇವೆ. ನಂತರ ನಾವೇ ವೈಶ್ಯವಂಶಿಗಳು, ನಂತರ ಶೂದ್ರವಂಶಿಗಳಾಗುತ್ತೇವೆ. ಈ ರೀತಿ ನಾವೇ ಕೆಳಗಡೆ ಬಿದ್ದಿದ್ದೇವೆ. ಭಾರತದ ನಿವಾಸಿಗಳೇ ದೇವಿ ದೇವತೆಗಳಾಗಿದ್ದರು. ಪುನಃ ನಾವೇ ಈಗ ಕೆಳಗಡೆ ಬಿದ್ದಿದ್ದೇವೆ. ಈಗ ನಿಮಗೆ ಸಂಪೂರ್ಣ ಜ್ಞಾನದ ಬಗ್ಗೆ ಗೊತ್ತಾಗಿದೆ. ವಾಮ ಮಾರ್ಗದಲ್ಲಿ ಬಂದಾಗ ನೀವು ಎಷ್ಟೊಂದು ಚೀಚಿ ಕೊಳಕಾಗುತ್ತೀರಾ. ದೇವತೆಗಳು ವಾಮ ಮಾರ್ಗದಲ್ಲಿ ಬಂದ ನಂತರ ಎಷ್ಟೊಂದು ಚೀಚಿ ಕೊಳಕು ಆತ್ಮರಾಗುತ್ತಾರೆ. ಆದ್ದರಿಂದ ಮಂದಿರದಲ್ಲೂ ಕೂಡ ಇಂತಹ ಚೀಚಿ ಕೊಳಕು ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಮೊದಲು ಇಂತಹ ಚಿತ್ರಗಳ ಗಡಿಯಾರವನ್ನು ನಿರ್ಮಾಣ ಮಾಡುತ್ತಿದ್ದರು. ಈಗ ನಿಮಗೆ ಗೊತ್ತಿದೆ, ಮೊದಲು ನಾವು ಎಷ್ಟೊಂದು ಸುಂದರ ಹೂವಾಗಿದ್ದೆವು. ನಂತರ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಎಷ್ಟೊಂದು ಚೀಚಿ ಕೊಳಕಾಗಿ ಬಿಡುತ್ತೇವೆ. ನಾವೇ ಸತ್ಯುಗಕ್ಕೆ ಮಾಲೀಕರಾಗಿದ್ದೆವು. ಅಂದ ಮೇಲೆ ನಾವೇ ದೈವಿ ಗುಣವುಳ್ಳಂತಹ ಮನುಷ್ಯರಾಗಿದ್ದೆವು. ಈಗ ನಾವು ಅಸುರಿ ಗುಣವುಳ್ಳಂತಹ ಮನುಷ್ಯರಾಗಿದ್ದೇವೆ. ದೇವತೆಗಳಿಗೂ ಮತ್ತು ಅಸುರರಿಗೂ ಗುಣದಲ್ಲಿ ಮಾತ್ರ ಅಂತರ ಇರುತ್ತದೆ, ಬೇರೆ ಯಾವ ಮಾತಿನಲ್ಲೂ ಅಂತರ ಇರುವುದಿಲ್ಲ. ಬಾಲ ಇರುವಂತಹ, ಸೊಂಡಿಲು ಇರುವಂತಹ ಮನುಷ್ಯರು ಇರುವುದಿಲ್ಲ. ಕೇವಲ ದೇವತೆಗಳಿಗೆ ಸಂಕೇತದ ರೂಪದಲ್ಲಿ ಆ ಎಲ್ಲಾ ಮಾತನ್ನು ತೋರಿಸಿದ್ದಾರೆ. ಈಗ ಸ್ವರ್ಗ ಪ್ರಾಯಲೋಪ ಆಗಿದೆ. ಆದರೂ ಕೂಡ ಸ್ವರ್ಗದ ದೇವತೆಗಳ ಚಿತ್ರ ಸಂಕೇತದ ರೂಪದಲ್ಲಿ ಇದೆ. ಚಂದ್ರವಂಶಿಗಳ ಸಂಕೇತದ ಚಿತ್ರ ಕೂಡ ಇದೆ. ಈಗ ನೀವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಯುದ್ಧವನ್ನು ಮಾಡುತ್ತೀರಾ. ಯುದ್ಧವನ್ನು ಮಾಡುತ್ತಾ ಮಾಡುತ್ತಾ ನೀವು ಫೇಲಾಗಿ ಬಿಡುತ್ತೀರಾ. ನೀವು ಫೇಲಾದರೆ ಅದರ ಸಂಕೇತವಾಗಿ ನಿಮ್ಮ ಕೈಯಲ್ಲಿ ಬಿಲ್ಲು ಮತ್ತು ಬಾಣವನ್ನು ತೋರಿಸಲಾಗುತ್ತದೆ. ಭಾರತದ ನಿವಾಸಿಗಳೇ ವಾಸ್ತವದಲ್ಲಿ ದೇವಿ ದೇವತಾ ಮನೆತನದ ಆತ್ಮರಾಗಿದ್ದಾರೆ. ಇಲ್ಲದಿದ್ದರೆ ಪುನಃ ನೀವೆಲ್ಲರೂ ಯಾವ ಮನೆತನದಿಂದ ಕೆಳಗಡೆ ಬೀಳಲು ಸಾಧ್ಯ? ಆದರೆ ಭಾರತದ ನಿವಾಸಿಗಳಿಗೆ ತಮ್ಮ ಮನೆತನದ ಬಗ್ಗೆ ಗೊತ್ತಿಲ್ಲದೆ ಇರುವ ಕಾರಣ ತಮ್ಮನ್ನು ತಾವು ಹಿಂದೂಗಳು ಎಂದು ಹೇಳಿಕೊಳ್ಳುತ್ತಾರೆ. ಇಲ್ಲದಿದ್ದರೆ ವಾಸ್ತವದಲ್ಲಿ ನಿಮ್ಮೆಲ್ಲರ ಮನೆತನ ಒಂದೇ ಮನೆತನ ಆಗಿದೆ. ಭಾರತದಲ್ಲಿರುವಂತಹ ಎಲ್ಲಾ ಆತ್ಮರು ದೇವತೆಗಳ ಮನೆತನದವರೇ ಆಗಿದ್ದಾರೆ. ಆ ದೇವತಾ ಮನೆತನವನ್ನು ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಾರೆ. ಶಾಸ್ತ್ರದಲ್ಲೂ ಕೂಡ ಕೇವಲ ಒಂದೇ ಒಂದು ಭಾರತದ ಬಗ್ಗೆ ವರ್ಣನೆ ಇದೆ. ದೈವಿ ಮನೆತನ ಈಗ ಸ್ಥಾಪನೆ ಆಗುತ್ತದೆ. ಪುನಃ ಆ ದೈವಿ ಮನೆತನದಿಂದ ಭಿನ್ನ ಭಿನ್ನ ಬ್ರಾಂಚಸ್ಗಳು ಹುಟ್ಟಿಕೊಳ್ಳುತ್ತದೆ. ಪರಮಾತ್ಮ ತಂದೆ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಮುಖ್ಯವಾಗಿ ಇರುವಂತದ್ದೇ ನಾಲ್ಕು ಧರ್ಮ.
ಎಲ್ಲಾ ಧರ್ಮಗಳಿಗೂ ಫೌಂಡೇಶನ್ ದೇವಿ ದೇವತಾ ಧರ್ಮ ಆಗಿದೆ. ಎಲ್ಲಾ ಆತ್ಮರು ಮುಕ್ತಿಧಾಮದ ನಿವಾಸಿಗಳೇ ಆಗಿದ್ದಾರೆ. ಪುನಃ ಎಲ್ಲರೂ ದೇವತಾ ಧರ್ಮದ ಬ್ರಾಂಚ್ಗೆ ಹೋಗುತ್ತಾರೆ. ಭಾರತದಲ್ಲಿ ಒಂದೇ ಧರ್ಮದ ಬೌಂಡ್ರಿ ಇದೆ, ಬೇರೆ ಯಾವ ಧರ್ಮವೂ ಭಾರತದಲ್ಲಿ ಇಲ್ಲ. ಭಾರತ ದೇಶ ನಿಜವಾಗಿಯೂ ದೇವತಾ ಧರ್ಮ ಇರುವಂತಹ ದೇಶ ಆಗಿದೆ. ಪುನಃ ಅನ್ಯ ಧರ್ಮಗಳು ಹುಟ್ಟಿಕೊಳ್ಳುತ್ತದೆ. ನಾಟಕದ ಪ್ಲಾನ್ನ ಅನುಸಾರ ನಂತರ ಅನ್ಯ ಧರ್ಮಗಳು ಹುಟ್ಟಿಕೊಳ್ಳುತ್ತದೆ. ಭಾರತದ ನಿಜವಾದ ಧರ್ಮ ಅಂದರೆ ದೇವತಾ ಧರ್ಮ ಆಗಿದೆ. ಆ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ನಂತರ ಹೊಸ ಹೊಸ ಎಲೆಗಳು ಹುಟ್ಟಿಕೊಳ್ಳುತ್ತದೆ. ಇದು ಸಂಪೂರ್ಣ ಈಶ್ವರೀಯ ವೃಕ್ಷ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ವೃಕ್ಷದ ಬೀಜರೂಪ ಆಗಿದ್ದೇನೆ. ದೇವತಾ ಧರ್ಮವೇ ಈ ವೃಕ್ಷದ ಫೌಂಡೇಶನ್ ಆಗಿದೆ. ನಂತರ ದೇವತಾ ಧರ್ಮದ ಮೂಲಕ ಅನ್ಯ ಧರ್ಮ ಅನ್ನುವ ರಂಬೆ ಕೊಂಬೆ ಹುಟ್ಟಿಕೊಳ್ಳುತ್ತದೆ. ಮುಖ್ಯ ಮಾತು ಅಂದರೆ ನಾವೆಲ್ಲರೂ ಪರಸ್ಪರ ಸೋದರ ಸೋದರ ಆತ್ಮರಾಗಿದ್ದೇವೆ. ಆತ್ಮರಾದ ನಾವೆಲ್ಲರೂ ಸೋದರ ಸೋದರರಾಗಿದ್ದೇವೆ ಅನ್ನುವುದೇ ಮುಖ್ಯ ಮಾತಾಗಿದೆ. ಎಲ್ಲಾ ಆತ್ಮರು ಒಬ್ಬ ತಂದೆಗೆ ಮಕ್ಕಳಾಗಿದ್ದಾರೆ. ಸರ್ವ ಆತ್ಮರಿಗೂ ತಂದೆ ಒಬ್ಬ ಪರಮಾತ್ಮ ಆಗಿದ್ದಾರೆ. ಅಂದ ಮೇಲೆ ಆ ತಂದೆಯನ್ನೇ ನಾವೀಗ ನೆನಪು ಮಾಡುತ್ತೇವೆ. ಎಲ್ಲರೂ ಆ ತಂದೆಯನ್ನು ನೆನಪು ಮಾಡುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಕಣ್ಣಿನಿಂದ ನೀವು ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದೆಲ್ಲವನ್ನೂ ಕೂಡ ನೀವೀಗ ಮರೆಯಬೇಕು. ಇದು ಬೇಹದ್ದಿನ ವೈರಾಗ್ಯ ಆಗಿದೆ. ಜಗತ್ತಿನಲ್ಲಿರುವಂತಹ ಸನ್ಯಾಸಿಗಳ ವೈರಾಗ್ಯ ಹದ್ದಿನ ವೈರಾಗ್ಯ ಆಗಿದೆ. ಸನ್ಯಾಸಿಗಳಿಗೆ ಕೇವಲ ತಮ್ಮ ಮನೆಯ ಬಗ್ಗೆ ಮತ್ತು ತಮ್ಮ ಉದ್ಯೋಗದ ಬಗ್ಗೆ ವೈರಾಗ್ಯ ಬರುತ್ತದೆ. ನಿಮಗೆ ಈ ಸಂಪೂರ್ಣ ಹಳೆಯ ಜಗತ್ತಿನ ಬಗ್ಗೆ ವೈರಾಗ್ಯ ಬಂದಿದೆ. ಭಕ್ತಿಯ ನಂತರ ವೈರಾಗ್ಯ ಬರುತ್ತದೆ. ಭಕ್ತಿಯ ನಂತರ ಹಳೆಯ ಜಗತ್ತಿನ ಬಗ್ಗೆ ವೈರಾಗ್ಯ ಬರುತ್ತದೆ. ನಾವೀಗ ಪುನಃ ಹೊಸ ಜಗತ್ತಿಗೆ ಹೋಗುತ್ತೇವೆ. ಮೊದಲು ಶಾಂತಿಧಾಮಕ್ಕೆ ಹೋಗಿ ನಂತರ ನಾವು ಹೊಸ ಜಗತ್ತಿಗೆ ಹೋಗುತ್ತೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಹಳೆಯ ಜಗತ್ತು ಭಸ್ಮ ಆಗುತ್ತದೆ. ಈ ಹಳೆಯ ಜಗತ್ತಿನ ಜೊತೆಗೆ ಈಗ ನೀವು ಮನಸ್ಸನ್ನು ಜೋಡಣೆ ಮಾಡಬಾರದು. ನೀವು ಇದೇ ಹಳೆಯ ಜಗತ್ತಿನಲ್ಲೇ ಇರಬೇಕು. ಎಲ್ಲಿಯವರೆಗೂ ನೀವು ಯೋಗ್ಯರಾಗುವುದಿಲ್ಲವೋ ಅಲ್ಲಿಯವರೆಗೂ ನೀವು ಹಳೆಯ ಜಗತ್ತಿನಲ್ಲೇ ಇರಬೇಕಾಗುತ್ತದೆ. ಈಗ ನೀವು ಎಲ್ಲಾ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಬೇಕು. ಅರ್ಧ ಕಲ್ಪಕ್ಕೋಸ್ಕರ ನೀವು ಸುಖವನ್ನು ಜಮಾ ಮಾಡಿಕೊಳ್ಳುತ್ತೀರಾ. ಅದರ ಹೆಸರೇ ಶಾಂತಿಧಾಮ ಮತ್ತು ಸುಖಧಾಮ ಆಗಿದೆ. ಮೊದಲು ಸುಖ ಇರುತ್ತದೆ, ನಂತರ ದುಃಖ ಬರುತ್ತದೆ. ಮೊದಲು ನಮ್ಮ ಜೀವನದಲ್ಲಿ ಸುಖ ಇರುತ್ತದೆ, ನಂತರ ದುಃಖ ಬರುತ್ತದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಯಾರೆಲ್ಲ ಹೊಸ ಹೊಸ ಆತ್ಮರು ಮೇಲಿನಿಂದ ಈ ಸೃಷ್ಟಿಗೆ ಬರುತ್ತಾರೋ ಅವರೆಲ್ಲರೂ ಕೂಡ ಮೊದಲು ಸುಖವನ್ನು ಅನುಭವ ಮಾಡುತ್ತಾರೆ, ನಂತರ ದುಃಖಿಗಳಾಗುತ್ತಾರೆ. ಹೇಗೆ ಯೇಸು ಕ್ರಿಸ್ತನ ಆತ್ಮ ಬಂತು, ಬಂದ ತಕ್ಷಣ ಮೊದಲೇ ಅವರಿಗೆ ದುಃಖದ ಅನುಭವ ಆಗುವುದಿಲ್ಲ. ಈ ಆಟದಲ್ಲಿ ಎಲ್ಲರೂ ಮೊದಲು ಸುಖಿಗಳಾಗಿ ಇರುತ್ತಾರೆ, ನಂತರ ದುಃಖಿಗಳಾಗುತ್ತಾರೆ. ಯಾರೆಲ್ಲ ಹೊಸ ಆತ್ಮರು ಈ ಸೃಷ್ಟಿಗೆ ಬರುತ್ತಾರೋ ಅವರು ಸತೋ ಪ್ರಧಾನ ಆತ್ಮರಾಗಿರುತ್ತಾರೆ.
ಹೇಗೆ ಈ ಸೃಷ್ಟಿ ನಾಟಕದಲ್ಲಿ ನೀವು ಹೆಚ್ಚು ಸಮಯ ಸುಖಿಗಳಾಗಿ ಇರುತ್ತೀರೋ ಅದೇ ರೀತಿ ಎಲ್ಲರೂ ಜಾಸ್ತಿ ಸಮಯ ದುಃಖಿಗಳಾಗಿರುತ್ತಾರೆ. ಈಗ ನೀವು ಬುದ್ಧಿಯ ಮೂಲಕ ಕಾರ್ಯವನ್ನು ಮಾಡಬೇಕು. ಪರಮಾತ್ಮ ತಂದೆ ಆತ್ಮರಿಗೆ ಕುಳಿತು ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಪುನಃ ನೀವು ಅನ್ಯ ಆತ್ಮರಿಗೆ ಈ ಜ್ಞಾನವನ್ನು ತಿಳಿಸುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ತನುವನ್ನು ಧಾರಣೆ ಮಾಡಿಕೊಂಡಿದ್ದೇನೆ. ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಅಂದರೆ ಇವರ ತಮೋ ಪ್ರಧಾನ ಶರೀರದಲ್ಲಿ ನಾನು ಪ್ರವೇಶವನ್ನು ಮಾಡುತ್ತೇನೆ. ಪುನಃ ಈ ಬ್ರಹ್ಮ ತಂದೆ ನಂಬರ್ ಒನ್ ನಲ್ಲಿ ಬರಲೇಬೇಕು. ಫಸ್ಟ್ ನಂಬರ್ನಲ್ಲಿ ಇದ್ದಂತವರು ಲಾಸ್ಟ್ ನಂಬರ್ಗೆ ಹೋಗುತ್ತಾರೆ, ಲಾಸ್ಟ್ ನಂಬರ್ನವರು ಪುನಃ ಫಸ್ಟ್ ನಂಬರ್ಗೆ ಬರುತ್ತಾರೆ ಅನ್ನುವ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಈ ಬ್ರಹ್ಮ ತಂದೆ ಫಸ್ಟ್ ನಂಬರ್ನಲ್ಲಿ ಇದ್ದಾರೆ. ಈ ಬ್ರಹ್ಮ ತಂದೆಯ ನಂತರ ಸೆಕೆಂಡ್ ನಂಬರ್ನಲ್ಲಿ ಯಾರಿದ್ದಾರೆ? ಮಮ್ಮ ಸೆಕೆಂಡ್ ನಂಬರ್ನಲ್ಲಿ ಇದ್ದಾರೆ. ಅಂದ ಮೇಲೆ ಮಮ್ಮಾರವರ ಪಾತ್ರ ಕೂಡ ವಿಶೇಷ ಆಗಿರಲೇಬೇಕು. ಮಮ್ಮ ಅನೇಕರಿಗೆ ಶಿಕ್ಷಣವನ್ನು ಕಲಿಸಿದ್ದಾರೆ. ಪುನಃ ಮಕ್ಕಳಾದ ನೀವು ಅನೇಕರಿಗೆ ನಂಬರ್ ವಾರಾಗಿ ಶಿಕ್ಷಣವನ್ನು ಕಲಿಸುತ್ತೀರಾ, ಅಂದರೆ ಅನೇಕರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತೀರಾ. ಪುನಃ ನಿಮ್ಮ ಮೂಲಕ ಯಾರು ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ನಿಮಗಿಂತ ಉನ್ನತ ಸ್ಥಾನಕ್ಕೆ ಹೋಗಲು ಪ್ರಯತ್ನವನ್ನು ಪಡುತ್ತಾರೆ. ಬಹಳಷ್ಟು ಸೆಂಟರ್ನಲ್ಲಿ ಈ ರೀತಿ ಆಗುತ್ತದೆ. ಓದಿಸುವಂತಹ ಟೀಚರ್ಗಿಂತ ಓದುತ್ತಿರುವಂತಹ ವಿದ್ಯಾರ್ಥಿಗಳು ಉನ್ನತ ಸ್ಥಾನಕ್ಕೆ ಹೋಗುತ್ತಾರೆ. ಒಬ್ಬೊಬ್ಬರನ್ನೂ ಕೂಡ ತಂದೆ ನೋಡುತ್ತಿರುತ್ತಾರೆ. ಎಲ್ಲರ ನಡತೆಯ ಮೂಲಕ ಮಕ್ಕಳು ಎಷ್ಟು ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ ಅನ್ನುವುದು ಗೊತ್ತಾಗುತ್ತದೆ. ಕೆಲವರ ಮೂಗನ್ನು ಮಾಯೆ ಸಂಪೂರ್ಣವಾಗಿ ಹಿಡಿದುಕೊಂಡು ಅವರ ಜೀವನವನ್ನು ಸಂಪೂರ್ಣ ಸಮಾಪ್ತಿ ಮಾಡಿಬಿಡುತ್ತದೆ. ಮಕ್ಕಳು ವಿಕಾರಕ್ಕೆ ವಶಾಗಿ ಕೆಳಗಡೆ ಬೀಳುತ್ತಾರೆ. ಮುಂದೆ ಹೋದಂತೆ ನೀವು ಇಂತಹ ಅನೇಕ ಮಾತನ್ನು ಕೇಳುತ್ತೀರಾ ಮತ್ತು ಆಶ್ಚರ್ಯ ಪಡುತ್ತೀರಾ. ಇಂಥವರು ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದರು, ಇಂಥವರು ಹೇಗೆ ಜ್ಞಾನ ಮಾರ್ಗವನ್ನು ಬಿಟ್ಟು ಹೋದರು ಎಂದು ನೀವು ಆಶ್ಚರ್ಯ ಪಡುತ್ತೀರಾ. ಪವಿತ್ರರಾಗಿ ಎಂದು ಇಂಥವರು ನಮಗೆ ಹೇಳುತ್ತಿದ್ದರು. ಯಾರು ಪವಿತ್ರರಾಗಿ ಎಂದು ನಮಗೆ ಹೇಳುತ್ತಿದ್ದರೋ ಈಗ ಅವರು ಸ್ವಯಂ ಚೀಚಿ ಕೊಳಕು ಜಗತ್ತಿಗೆ ಹೋಗಿ ಚೀಚಿ ಕೊಳಕಾಗಿ ಬಿಟ್ಟಿದ್ದಾರೆ. ಈ ಎಲ್ಲಾ ಮಾತನ್ನು ಅವಶ್ಯವಾಗಿ ನೀವು ಅರ್ಥ ಮಾಡಿಕೊಳ್ಳುತ್ತೀರಾ. ಅನೇಕರು ಚೀಚಿ ಕೊಳಕಾಗಿ ಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ದೊಡ್ಡ ದೊಡ್ಡ ಒಳ್ಳೊಳ್ಳೆ ಮಹಾರಥಿ ಮಕ್ಕಳಿಗೂ ಕೂಡ ಮಾಯೆ ಬಹಳಷ್ಟು ಕಾಟವನ್ನು ಕೊಡುತ್ತದೆ. ಹೇಗೆ ನೀವು ಮಾಯೆಗೆ ಕಾಟವನ್ನು ಕೊಟ್ಟು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರೋ ಅದೇ ರೀತಿ ಮಾಯೆ ಕೂಡ ನಿಮಗೆ ಕಾಟವನ್ನು ಕೊಡುತ್ತದೆ. ಪರಮಾತ್ಮ ತಂದೆ ಬಹಳ ಒಳ್ಳೆಯ ಹೆಸರನ್ನು ಮಕ್ಕಳಿಗೆ ಇಟ್ಟಿದ್ದರು. ಪರಮಾತ್ಮ ತಂದೆ ಬಹಳ ಫಸ್ಟ್ ಕ್ಲಾಸ್ ಆದ ರಮಣೀಕವಾದ ಹೆಸರನ್ನು ಮಕ್ಕಳಿಗೆ ಇಟ್ಟಿದ್ದರು. ಆದರೆ ನೋಡಿ, ಮಾಯೆ ಅವರು ಆಶ್ಚರ್ಯವಾಗಿ ಜ್ಞಾನವನ್ನು ಕೇಳಿ ಅನ್ಯರಿಗೆ ಆಶ್ಚರ್ಯವಾಗಿ ಜ್ಞಾನವನ್ನು ಹೇಳಿ ಪುನಃ ಜ್ಞಾನ ಮಾರ್ಗವನ್ನೇ ಬಿಟ್ಟು ಹೋಗುವಂತೆ ಮಾಡಿಬಿಟ್ಟಿತು. ಅನೇಕರು ಕೆಳಗಡೆ ಬಿದ್ದು ಬಿಡುತ್ತಾರೆ. ಮಾಯೆ ಎಷ್ಟೊಂದು ಶಕ್ತಿಶಾಲಿಯಾಗಿದೆ. ಆದ್ದರಿಂದ ಮಕ್ಕಳಾದ ನೀವು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು.
ಇದು ಯುದ್ಧದ ಮೈದಾನ ಆಗಿದೆ. ಮಾಯೆಯ ಜೊತೆಗೆ ಈಗ ನಿಮ್ಮ ಬಹಳ ದೊಡ್ಡ ಯುದ್ಧ ನಡೆಯುತ್ತಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಸಮಯದಲ್ಲಿ ಎಲ್ಲಾ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡು ಅರ್ಧ ಕಲ್ಪಕ್ಕೋಸ್ಕರ ಸುಖವನ್ನು ಜಮಾ ಮಾಡಿಕೊಳ್ಳಬೇಕು. ಈ ಹಳೆಯ ಜಗತ್ತಿನ ಜೊತೆಗೆ ಈಗ ನಾವು ಮನಸ್ಸನ್ನು ಜೋಡಣೆ ಮಾಡಬಾರದು. ಈ ಕಣ್ಣಿಗೆ ಏನೆಲ್ಲಾ ಕಾಣಿಸುತ್ತಿದೆಯೋ ಅದೆಲ್ಲವನ್ನು ನಾವೀಗ ಮರೆತು ಬಿಡಬೇಕು. ಸೆಕೆಂಡ್ ಪಾಯಿಂಟ್, ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಆದ್ದರಿಂದ ನೀವು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಮಾಯೆಗೆ ವಶ ಆಗದಂತೆ ಎಚ್ಚರಿಕೆಯಿಂದ ಇರಬೇಕು. ಶಿಕ್ಷಣವನ್ನು ಕಲಿತು ಪುರುಷಾರ್ಥದಲ್ಲಿ ಗ್ಯಾಲಪ್ ಮಾಡಿಕೊಂಡು ಮುಂದೆ ಹೋಗಬೇಕು. ಒಬ್ಬ ತಂದೆ ಹೇಳುವ ಜ್ಞಾನದ ಮಾತನ್ನೇ ಕೇಳಬೇಕು. ತಂದೆಯ ಮೂಲಕ ಕೇಳಿರುವಂತಹ ಜ್ಞಾನವನ್ನು ಅನ್ಯರಿಗೆ ತಿಳಿಸಬೇಕು. ಇಂದಿನ ವರದಾನ ಆಗಿದೆ ಬೇಹದ್ದಿನ ದೃಷ್ಟಿ, ವೃತ್ತಿ ಮತ್ತು ಸ್ಥಿತಿಯ ಮೂಲಕ ಸರ್ವರಿಗೂ ಪ್ರಿಯ ಆಗುವಂತಹ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತೆಗಳಾಗಿ. ಸೂಕ್ಷ್ಮ ದೇವತೆಗಳು ಎಲ್ಲರಿಗೂ ಪ್ರಿಯ ಆಗಿದ್ದಾರೆ. ಸೂಕ್ಷ್ಮ ದೇವತೆಗಳು ಎಲ್ಲರಿಗೂ ಇಷ್ಟ ಆಗುತ್ತಾರೆ. ಏಕೆಂದರೆ ಎಲ್ಲರೂ ಸೂಕ್ಷ್ಮ ದೇವತೆಗಳು ನನ್ನವರಾಗಿದ್ದಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಸೂಕ್ಷ್ಮ ದೇವತೆಗಳು ಸರ್ವರಿಗೂ ಬೇಕಾದವರಾಗಿರುತ್ತಾರೆ. ಒಬ್ಬರಿಗೆ ಅಥವಾ ಇಬ್ಬರಿಗೆ ಮಾತ್ರ ಪ್ರಿಯ ಆಗಿರುವುದಿಲ್ಲ. ಬೇಹದ್ದಿನ ದೃಷ್ಟಿ, ವೃತ್ತಿ ಮತ್ತು ಬೇಹದ್ದಿನ ಸ್ಥಿತಿಯಲ್ಲಿ ಸ್ಥಿತ ಆದಂತಹ ಸೂಕ್ಷ್ಮ ದೇವತೆಗಳು ಸರ್ವ ಆತ್ಮರಿಗೂ ಪರಮಾತ್ಮ ತಂದೆಯ ಸಂದೇಶವನ್ನು ನೀಡುವಂತಹ ಸಂದೇಶವಾಹಕ ಆಗಿರುತ್ತಾರೆ. ಸೂಕ್ಷ್ಮ ದೇವತೆ ಅಂದರೆ ಸದಾ ಡಬ್ಬಲ್ ಹಗುರರಾಗಿರುವಂತವರು, ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಇರುವಂತವರು. ಸೂಕ್ಷ್ಮ ದೇವತೆಗಳು ಸರ್ವ ಸಂಬಂಧವನ್ನು ಒಬ್ಬ ತಂದೆಯ ಜೊತೆಗೆ ಜೋಡಣೆ ಮಾಡುವಂತವರಾಗಿದ್ದಾರೆ. ದೇಹ ಮತ್ತು ದೇಹದ ಸಂಬಂಧದಿಂದ ಭಿನ್ನಾಗಿ ಸ್ವಯಂ ಅನ್ನು ಪರಮಾತ್ಮ ತಂದೆಯ ಸಮಾನ ಮಾಡಿಕೊಳ್ಳುವಂತವರು ಮತ್ತು ಸರ್ವರನ್ನೂ ಕೂಡ ತಮ್ಮ ನಡತೆ ಮತ್ತು ತಮ್ಮ ಚೆಹರೆಯ ಮೂಲಕ ಪರಮಾತ್ಮ ತಂದೆಯ ಸಮಾನ ಮಾಡುವಂತವರಾಗಿರುತ್ತಾರೆ. ಸೂಕ್ಷ್ಮ ದೇವತೆಗಳು ಸರ್ವರ ಕಲ್ಯಾಣಕಾರಿಗಳಾಗಿರುತ್ತಾರೆ. ಇಂತಹ ಸೂಕ್ಷ್ಮ ದೇವತೆಗಳು ಸರ್ವರಿಗೂ ಪ್ರಿಯ ಆಗಿರುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ನಿಮ್ಮೆಲ್ಲರ ಚೆಹರೆಯಲ್ಲಿ ಪರಮಾತ್ಮ ತಂದೆಯ ಚೆಹರೆ ಕಾಣಿಸಬೇಕು. ನಿಮ್ಮ ನಡತೆಯಲ್ಲಿ ಪರಮಾತ್ಮ ತಂದೆಯ ಚಿತ್ರ ಕಾಣಿಸಬೇಕು. ಆಗ ಸಮಾಪ್ತಿಯ ಸಮಯ ಬರುತ್ತದೆ. ಈ ಕಲಿಯುಗದ ಸಮಾಪ್ತಿ ಯಾವಾಗ ಆಗುತ್ತದೆ ಅಂದರೆ ನಮ್ಮ ನಡತೆಯ ಮೂಲಕ ಪರಮಾತ್ಮ ತಂದೆಯ ಚಿತ್ರ ಎಲ್ಲರಿಗೂ ಸ್ಪಷ್ಟವಾಗಿ ಕಾಣಿಸಬೇಕು. ನಮ್ಮ ಚೆಹರೆಯ ಮೂಲಕ ಪರಮಾತ್ಮ ತಂದೆ ಪ್ರತ್ಯಕ್ಷ ಆಗಬೇಕು. ಆಗ ಈ ಜಗತ್ತು ಸಮಾಪ್ತಿಯಾಗುತ್ತದೆ. ಒಳ್ಳೆಯದು. Omshanti.